ಶಿವ ಅವರೇ, ಇದು ಯಾವ ರೀತಿ ಅಪಘಾತ ನಡೀತು?
ಮಸಳೆ ಹೊಸಳ್ಳಿ ಗ್ರಾಮದಲ್ಲಿ ಗಣಪತಿ ಉತ್ಸವ ನಡಿಬೇಕಾದ್ರೆ ಒಂದು ಸೈಡಲ್ಲಿ ಪ್ರೊಸೆಷನ್ ಹೋಗ್ತಾ ಇತ್ತು, ಒಂದು ಸೈಡಲ್ಲಿ ವೆಹಿಕಲ್ಗಳನ್ನ ಪಾಸ್ ಮಾಡ್ತಾ ಇದ್ರು.
ಹಾಂ
ಮಧ್ಯೆ ಡಿವೈಡರ್ ಇತ್ತು.
ಹಾಂ
ಒಬ್ಬ ವೇಗವಾಗಿ ಬಂದಂಥ ಒಂದು ಕಂಟೈನರು, ಮಹಾರಾಷ್ಟ್ರ ರಿಜಿಸ್ಟ್ರೇಷನ್ ನಂಬರ್ ಇದ್ದಂಥ ಕಂಟೈನರು ಡಿವೈಡರ್ನ ಹತ್ತಿಸ್ಕೊಂಡು ಬಂದು ಆ DJ ಮುಂದೆ ಕುಣಿತಿದ್ದಂತಹ ಹುಡುಗರ ಮೇಲೆ ಲಾರಿನ ಹತ್ತಿಸಿ ಸ್ಥಳದಲ್ಲೇ 4ಕ್ಕೂ ಹೆಚ್ಚು ಜನ ಸತ್ತೋಗಿರ್ತಾರೆ ಸರ್.
ಹಾಂ ಹಾಂ ಹಾಂ. ಅಲ್ಲ, ಅಲ್ಲಿ ಮೆರವಣಿಗೆ ನಿಯಂತ್ರಣ ಮಾಡೋದಕ್ಕೆ ಪೊಲೀಸ್ನವರು ಅವ್ರು ಯಾವ ರೀತಿ ಇಲ್ವಾ ಅಲ್ಲಿ?
ಮತ್ತೆ ಇದ್ರು ಪೊಲೀಸ್ನವರು ಇದ್ರು, ಮತ್ತೆ ಸ್ಥಳೀಯ ಯುವಕರು ಕೂಡ ಇದ್ರು.
ಹಾಂ
ಆದರೆ ಅದ್ರ ಮಧ್ಯೆ ಅವನು ಅತಿ ವೇಗವಾಗಿ ಬಂದಿದ್ದೇ ದುರಂತಕ್ಕೆ ಕಾರಣ ಆಗಿದೆ ಸರ್. ಬಂದು ಅವನೊಂದು ಆಟೋನ ಅವನು ಓವರ್ಟೇಕ್ ಮಾಡಕ್ ಹೋಗಿದ್ದಾನೆ.
ಹಾಂ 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 ಹಾಂ
ಓವರ್ಟೇಕ್ ಮಾಡಕ್ ಹೋದಾಗ ಅವನು ಡಿವೈಡರ್ ಮೇಲೆ ಲಾರಿ ಹತ್ಸಿ ಆಪೋಸಿಟ್ ಡೈರೆಕ್ಷನ್ಗೆ ಬಂದು ಗುದ್ದಿದ್ದಾನೆ.
ಹಾಂ ಹಾಂ ಹಾಂ. ಈಗ ಮೃತಪಟ್ಟವರೆಲ್ಲ ಈಗ ಸ್ಥಳೀಯರೇನಾ ಅಥವಾ ಹೊರಗಡೆ ಅವರು?
ಸ್ಥಳೀಯ ಸುತ್ತಮುತ್ತ ಗ್ರಾಮಸ್ಥರು, ಕಾಲೇಜ್ ಸ್ಟೂಡೆಂಟ್ಸ್ ಸರ್ ಮೃತಪಟ್ಟಿರೋರೆಲ್ಲ.
ನಿಮಗೆ ಹೆಸರು ಗೊತ್ತಾ ಅವರು?
ಅವ್ರ ಹೆಸರುಗಳು ಸರ್ ನೆನಪಾಗ್ತಾ ಇಲ್ಲ.
ಹೌದಾ? ಹಾಂ ಹಾಂ ಹಾಂ.
ಹಾಂ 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 ಆಯ್ತು.
ಇದು ಎಷ್ಟು ಗಂಟೆ ಸುಮಾರಿಗೆ ಆಯ್ತು ಇದು?
ಸುಮಾರು ಇದು 8:30 ಸುಮಾರಿಗೆ ಆಯ್ತು ಸರ್.
ಹೌದಾ? ಈ ಲಾರಿ ಯಾವ ಕಡೆ ಯಾವ ಕಡೆಗೆ ಹೋಗ್ತಾ ಇತ್ತು?
ಹ್ಞೂ. ಲಾರಿ ಹಾಸನ ಕಡೆಯಿಂದ ಮೈಸೂರು ಕಡೆ ಹೋಗ್ತಿತ್ತು ಸರ್.
ಹಾಂ, ಹೌದಾ?
ಅದ್ರ ಆಪೋಸಿಟ್ ಡೈರೆಕ್ಷನಲ್ಲಿ ಪ್ರೊಸೆಷನ್ ಬರ್ತಾ ಇತ್ತು, ಮಧ್ಯೆ ಡಿವೈಡರ್ ಇತ್ತು.
ಹಾಂ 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 ಹಾಂ
ಆ ಡಿವೈಡ್ರಲ್ಲಿದ್ದಂಥ ಕಂಬಿಗಳೆಲ್ಲನೂ ಮುರ್ಕೊಂಡು ಹತ್ತಿ ಈ ಕಡೆ ಬಂದಿದೆ ಸರ್ ಲಾರಿ.
ಹಾಂ ಹಾಂ. ಡ್ರೈವರು ಅಲ್ಲೇ ಸ್ಪಾಟಲ್ಲಿ ಸಿಕ್ಕಿದ್ನಾ ಪೊಲೀಸ್ನವರಿಗೆ?
ಡ್ರೈವರು ಸ್ಪಾಟಲ್ಲಿ ಸಿಕ್ಕಿದ್ದ ಸರ್, ಸಿಕ್ಕಿದ್ದ.
ಹಾಂ, ಹೌದಾ? ಮತ್ತೆ ಈಗ ಸ್ಪಾಟಲ್ಲಿ ಅದು ಮೃತಪಟ್ಟ ಬಾಡಿ ಎಲ್ಲ ಅಲ್ಲೇ ಇದೆಯಾ ಅಥವಾ ತೊಗೊಂಡೋಗಿದ್ದಾರೆ ಎಲ್ಲ?
ಇಲ್ಲ, ಶಿಫ್ಟ್ ಆಗಿದೆ ಸರ್. ಡಿಸ್ಟಿಕ್ ಹಾಸ್ಪಿಟ್ಲು ಹಾಸನಿಗೆ ಶಿಫ್ಟ್ ಮಾಡಿದ್ದಾರೆ ಸರ್. DC madam ಮತ್ತು ನಮ್ಮ MP ಸಾಹೇಬರು, MLA ಸಾಹೇಬರು ಎಲ್ಲ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ರು ಸರ್ ಸ್ಥಳನ.
ಹಾಂ ಹಾಂ ಹಾಂ. ಓಕೆ ಓಕೆ ಶಿವರೇ, thank you.
Thank you, thank you, thank you sir, thank you.
Hello Taufiq ಅವರೇ.
ಹಾಂ, ಹೇಳಿ.
ಸರ್, ಈಗ ಸ್ಥಳದಲ್ಲಿ ನೀವು ನೋಡಿದ ಹಾಗೆ ಏನು ಪರಿಸ್ಥಿತಿ ಇದೆ?
ಹಾಸನದ ಸರ್ಕಾರಿ ಹಾಸ್ಪಿಟ್ಲಲ್ಲಿ 8 ಬಾಡಿ ಆಲ್ರೆಡಿ ಇದೆ. 23 ಜನ ಇಂಜೂರ್ಡ್ ಆಗಿದ್ದಾರೆ, ಒಂದು ಸೀರಿಯಸ್ಸು. ಖಾಸಗಿ ಹಾಸ್ಪಿಟ್ಲಲ್ಲಿ ಒಬ್ಬರು ತೀರೋಗಿದ್ದಾರೆ. ಟೋಟಲ್ 9 ಜನ ಈ ಸಂದರ್ಭದಲ್ಲಿ, ಈ ಗಣೇಶೋತ್ಸವದಲ್ಲಿ ತೀರೋಗಿದ್ದಾರೆ. ಅಲ್ಲಿ ಮತ್ತೆ ಡ್ರೈವರ್ ಹೆಸರು ಭೂದೇಶ್ ಅಂತ ಗೊತ್ತಾಗ್ತಾ ಇದೆ. ಅವರು ಕಟ್ಟೆ ಬೆಳಗುಳಿ ಊರವರು ಅಂತ ಎಲ್ಲ ಮಾತಾಡ್ತಾ ಇದ್ದಾರೆ. ಕಟ್ಟೆ ಬೆಳಗುಳಿ ಆ ಡ್ರೈವರ್ ಹೆಸರು ಭೂದೇಶ್ ಅಂತ.
ಮತ್ತೆ ಆಸ್ಪತ್ರೆ ಹತ್ರ ಯಾವ್ಯಾವ ರಾಜಕಾರಣಿಗಳು ಬಂದಿದ್ರು ಮತ್ತೆ ಏನಾಗ್ತಾ ಇದೆ ಅಲ್ಲಿ?
ಹಾಸನದ MP ಅವರು, MLC Suraj ಅವರು, HD Revanna ಅವರು, ಆಮೇಲೆ ಎಲ್ಲ ಜಿಲ್ಲಾಡಳಿತ ಅಲ್ಲಿದೆ. ಪೊಲೀಸ್ ಭದ್ರತೆ ತುಂಬ ಚೆನ್ನಾಗಿದೆ. ಹಾಸ್ಪಿಟ್ಲಲ್ಲಿ ಎಲ್ಲ ಡಾಕ್ಟರ್ಸು ಅವ್ರು ಏನಂತಾರೆ ಕಷ್ಟಪಟ್ಟು ಪ್ರತಿಯೊಬ್ಬರಿಗೂ ವಿಚಾರಿಸಿ ಎಲ್ಲರಿಗೂ ತುಂಬ ಸುವ್ಯವಸ್ಥಿತವಾಗಿ ಆ ಜನದ ಮಧ್ಯೆನೂ ಅವ್ರಿಗೆ ಟ್ರೀಟ್ಮೆಂಟ್ ಕೊಡ್ತಾ ಇದ್ದಾರೆ. ನಗರ ಜಿಲ್ಲಾಡಳಿತ ಇರ್ಬೋದು, ಆಸ್ಪತ್ರೆ ಸಿಬ್ಬಂದಿ ಇರ್ಬೋದು, ಆಸ್ಪತ್ರೆ ಆಡಳಿತ ಮಂಡಳಿ ಇರ್ಬೋದು, ಎಲ್ಲ ಸಂಪೂರ್ಣವಾಗಿ ಅಲ್ಲಿ ಎಲ್ಲ ಇಂಜೂರ್ಡ್ ಆಗಿರೋರಿಗೆ ಮತ್ತು ಅಲ್ಲಿ ಆ ಬಾಡಿಗಳು ತಗೋಗೋರಿಗೆ, ಆಮೇಲೆ ಆ ಏನು ಅಲ್ಲಿನ ವ್ಯವಸ್ಥೆ ಎಲ್ಲ ತುಂಬ ವ್ಯವಸ್ಥಿತವಾಗಿದೆ. ಪೊಲೀಸ್ ಅಡ್ಮಿನಿಸ್ಟ್ರೇಷನ್ನು ಅಷ್ಟೇ, ಎಲ್ಲೂ ಗಲಾಟೆ ಆಗ್ದಂಗೆ ಎಲ್ಲ ಬಂದೋಬಸ್ತ್ ಆಗಿ ತುಂಬ ಚೆನ್ನಾಗಿ ನೀಟಿ ಜಿಲ್ಲಾಡಳಿತ ತುಂಬ ಚೆನ್ನಾಗಿ ನೋಡ್ಕೋತಾ ಇದೆ.
ಮತ್ತೆ ಮೃತರ ಕುಟುಂಬಸ್ಥರು ಏನಾದರೂ ಬೇರೆ ರೀತಿಯಾಗಿ ವರ್ತನೆ,
ಅವರ ಆಕ್ರಂದನ ಮುಗಿಲು ಮುಟ್ಟಿದೆ, ಅವರ ಆಕ್ರಂದನ ಮುಗಿಲು ಮುಟ್ಟಿದೆ. ಅವರು ಎಲ್ಲ ತುಂಬ ಹಳ್ಳಿಯ ಜನ, ಆಮೇಲೆ ಅಕ್ಕಪಕ್ಕದ ಹೊಸಳ್ಳಿ ಜನ ಇದ್ದಾರೆ, ಹಳೆಕೋಟೆ ಜನ ಇದ್ದಾರೆ, ಕಟ್ಟೆ ಬೆಳಗುಳಿ ಜನ ಇದ್ದಾರೆ, ಸಾಕಷ್ಟು ಹಾಸನ ಜನ ಇದ್ದಾರೆ. ಎಲ್ಲ ಕಡೆಯಿಂದ ಎಲ್ಲ ಜನ ಸುಮಾರು ಒಂದು 800,000 ಜನ ಅಲ್ಲಿ ಹಾಸ್ಪಿಟ್ಲ್ ಸುತ್ತಮುತ್ತ ಇದ್ದಾರೆ. ಎಲ್ಲರೂ ಅವರವರ ಆಕ್ರಂದನ ವ್ಯಕ್ತಪಡಿಸ್ತಾ ಇದ್ದಾರೆ.
ಮತ್ತೆ ಮೃತಪಟ್ಟವರಲ್ಲಿ ಯಾರು ವಿದ್ಯಾರ್ಥಿಗಳಿದ್ದಾರೆ ಅಂತ ಕೇಳ್ಬಂತು, ಮತ್ತೆ ಗ್ರಾಮಸ್ಥರು, ಇದ್ರ ಬಗ್ಗೆ ಏನಾರ ಮಾಹಿತಿ ಇದೆಯಾ?
ಆ ವಿದ್ಯಾರ್ಥಿಗಳೇ 3 ಜನ BCM hostel ಅವರು ಅಂತ ಹೇಳ್ಪಡ್ತಾ ಇದ್ದಾರೆ ಅಲ್ಲಿ. ಇನ್ನು ಬಾಕಿಯವರು ಸಾಕಷ್ಟು ಯಂಗ್ ಹುಡುಗರೇ ಇದ್ದಾರೆ,
ಮತ್ತೆ ನಿಮಗೆ ತಿಳಿದ ಮಟ್ಟಿಗೆ ಯಾವ ರೀತಿ ಅಪಘಾತ ನಡೀತು ಅಂತ ಅಲ್ಲಿ?
ಚಿಕ್ಕ ಮಕ್ಕಳು. ಅಲ್ಲಿ ಒಂದು ಇದು ಲಾರಿ ಬರ್ತಾ ಇತ್ತು, ಕ್ಯಾಂಟರು, ಅದೆಲ್ಲ ಬೈಕ್ ಬರ್ತಾ ಇತ್ತು. ಅದಕ್ಕೆ ತಡೆಯಕ್ಕೆ ಹೋಗಿ ಅವನು, ಆದರೆ ಸ್ಪೀಡ್ ಜಾಸ್ತಿ ಇತ್ತು ಅಂತ ಅದ್ರದ್ದು, ಹಾಗಾಗಿ ಅದು ಪ್ರೊಸೆಷನ್ ಹೋಗ್ತಾ ಇತ್ತಲ್ಲ, ಅದ್ರ ಮೇಲೆ ಸೈಡಿಂದ ಹೋಗ್ಬಿಟ್ಟಿದೆ. ಆಮೇಲೆ ಬಿದ್ದುಬಿಟ್ಟಿದೆ ಲಾರಿ. ಬೀಳೋದು ದೃಶ್ಯಗಳು ನಾನು ನೋಡಿದೆ, ಹೀಗಾಗಿದೆ.
ಮತ್ತೆ ಈಗ ಆಸ್ಪತ್ರೆ ಹತ್ರ ಅಂತ ಏನೋ ಪರಿಸ್ಥಿತಿ ಏನಿಲ್ಲ, ಎಲ್ಲ ಚೆನ್ನಾಗಿದ್ದಾರೆ.
ಎಲ್ಲ ಕಂಟ್ರೋಲ್ ಮಾಡಿಕೊಂಡು ಪೊಲೀಸ್ ಇರಲಿ, ಮತ್ತು ಹಾಸ್ಪಿಟ್ಲಲ್ಲಿ ಡಾಕ್ಟರ್ಸ್ ಇರಲಿ, ಜಿಲ್ಲಾಡಳಿತ ಇರಲಿ, SP ಇದ್ದಾರೆ, DC ಇದ್ದಾರೆ, ಎಲ್ಲ ಸಿಬ್ಬಂದಿ, ಆಮೇಲೆ ಎಲ್ಲರೂ ಬಂದು ಎಲ್ಲ ಕಂಟ್ರೋಲ್ ಮಾಡಿ ಈಗ ಎಲ್ಲ ಜನಕ್ಕೆಲ್ಲ ಸಮಾಧಾನ ಹೇಳಿ.
ಹಲೋ ತೌಫಿಕ್ ಅವರೇ.
ಹಾಂ ಹೇಳಿ.
ಸರ್, ಈಗ ಸ್ಥಳದಲ್ಲಿ ನೀವು ನೋಡಿದ ಹಾಗೆ ಏನ್ ಪರಿಸ್ಥಿತಿ ಇದೆ?
ಹಾಸನದ ಸರ್ಕಾರಿ ಹಾಸ್ಪಿಟ್ಲಲ್ಲಿ 8 ಬಾಡಿ ಆಲ್ರೆಡಿ ಇದೆ. 23 ಜನ ಇಂಜೂರ್ಡ್ ಆಗಿದ್ದಾರೆ, ಒಂದು ಸೀರಿಯಸ್ಸು. ಖಾಸಗಿ ಹಾಸ್ಪಿಟ್ಲಲ್ಲಿ ಒಬ್ಬರು ತೀರೋಗಿದ್ದಾರೆ. ಟೋಟಲ್ 9 ಜನ ಈ ಸಂದರ್ಭದಲ್ಲಿ ಈ ಗಣೇಶೋತ್ಸವದಲ್ಲಿ ತೀರೋಗಿದ್ದಾರೆ. ಅಲ್ಲಿ ಮತ್ತೆ ಡ್ರೈವರ್ ಹೆಸರು ಭೂದೇಶ್ ಅಂತ ಗೊತ್ತಾಗ್ತಾ ಇದೆ. ಅವರು ಕಟ್ಟೆ ಬೆಳಗುಳಿ ಊರವರು ಅಂತ ಎಲ್ಲ ಮಾತಾಡ್ತಾ ಇದ್ದಾರೆ. ಕಟ್ಟೆ ಬೆಳಗುಳಿ ಆ ಡ್ರೈವರ್ ಹೆಸರು ಭೂದೇಶ್ ಅಂತ.
ಮತ್ತೆ ಆಸ್ಪತ್ರೆ ಹತ್ರ ಯಾವ್ಯಾವ ರಾಜಕಾರಣಿಗಳು ಬಂದಿದ್ರು ಮತ್ತೆ ಏನಾಗ್ತಾ ಇದೆ ಅಲ್ಲಿ?
ಹಾಸನದ MP ಅವರು, MLC Suraj ಅವರು, HD Revanna ಅವರು, ಆಮೇಲೆ ಎಲ್ಲ ಜಿಲ್ಲಾಡಳಿತ ಅಲ್ಲಿದೆ. ಪೊಲೀಸ್ ಭದ್ರತೆ ತುಂಬ ಚೆನ್ನಾಗಿದೆ. ಹಾಸ್ಪಿಟ್ಲಲ್ಲಿ ಎಲ್ಲ ಡಾಕ್ಟರ್ಸು ಅವ್ರು ಏನಂತಾರೆ ಕಷ್ಟಪಟ್ಟು ಪ್ರತಿಯೊಬ್ಬರಿಗೂ ವಿಚಾರಿಸಿ ಎಲ್ಲರಿಗೂ ತುಂಬ ಸುವ್ಯವಸ್ಥಿತವಾಗಿ ಆ ಜನದ ಮಧ್ಯೆನೂ ಅವ್ರಿಗೆ ಟ್ರೀಟ್ಮೆಂಟ್ ಕೊಡ್ತಾ ಇದ್ದಾರೆ. ನಗರ ಜಿಲ್ಲಾಡಳಿತ ಇರ್ಬೋದು, ಆಸ್ಪತ್ರೆ ಸಿಬ್ಬಂದಿ ಇರ್ಬೋದು, ಆಸ್ಪತ್ರೆ ಆಡಳಿತ ಮಂಡಳಿ ಇರ್ಬೋದು, ಎಲ್ಲ ಸಂಪೂರ್ಣವಾಗಿ ಅಲ್ಲಿ ಎಲ್ಲ ಇಂಜೂರ್ಡ್ ಆಗಿರೋರಿಗೆ ಮತ್ತು ಅಲ್ಲಿ ಆ ಬಾಡಿಗಳು ತಗೋಗೋರಿಗೆ, ಆಮೇಲೆ ಆ ಏನು ಅಲ್ಲಿನ ವ್ಯವಸ್ಥೆ ಎಲ್ಲ ತುಂಬ ವ್ಯವಸ್ಥಿತವಾಗಿದೆ. ಪೊಲೀಸ್ ಅಡ್ಮಿನಿಸ್ಟ್ರೇಷನ್ನು ಅಷ್ಟೇ, ಎಲ್ಲೂ ಗಲಾಟೆ ಆಗ್ದಂಗೆ ಎಲ್ಲ ಬಂದೋಬಸ್ತ್ ಆಗಿ ತುಂಬ ಚೆನ್ನಾಗಿ ನೀಟಿ ಜಿಲ್ಲಾಡಳಿತ ತುಂಬ ಚೆನ್ನಾಗಿ ನೋಡ್ಕೋತಾ ಇದೆ.
ಮತ್ತೆ ಮೃತರ ಕುಟುಂಬಸ್ಥರು ಏನಾದರೂ ಬೇರೆ ರೀತಿಯಾಗಿ ವರ್ತನೆ?
ಅವರ ಆಕ್ರಂದನ ಮುಗಿಲು ಮುಟ್ಟಿದೆ, ಅವರ ಆಕ್ರಂದನ ಮುಗಿಲು ಮುಟ್ಟಿದೆ. ಅವರು ಎಲ್ಲ ತುಂಬ ಹಳ್ಳಿಯ ಜನ, ಆಮೇಲೆ ಅಕ್ಕಪಕ್ಕದ ಹೊಸಳ್ಳಿ ಜನ ಇದ್ದಾರೆ, ಹಳೆಕೋಟೆ ಜನ ಇದ್ದಾರೆ, ಕಟ್ಟೆ ಬೆಳಗುಳಿ ಜನ ಇದ್ದಾರೆ, ಸಾಕಷ್ಟು ಹಾಸನ ಜನ ಇದ್ದಾರೆ. ಎಲ್ಲ ಕಡೆಯಿಂದ ಎಲ್ಲ ಜನ ಸುಮಾರು ಒಂದು 800,000 ಜನ ಅಲ್ಲಿ ಹಾಸ್ಪಿಟ್ಲ್ ಸುತ್ತಮುತ್ತ ಇದ್ದಾರೆ. ಎಲ್ಲರೂ ಅವರವರ ಆಕ್ರಂದನ ವ್ಯಕ್ತಪಡಿಸ್ತಾ ಇದ್ದಾರೆ.
ಮತ್ತೆ ಮೃತಪಟ್ಟವರಲ್ಲಿ ಯಾವ ವಿದ್ಯಾರ್ಥಿಗಳಿದ್ದಾರೆ ಅಂತ ಕೇಳ್ಬಂತು, ಮತ್ತೆ ಗ್ರಾಮಸ್ಥರು, ಇದ್ರ ಬಗ್ಗೆ ಏನಾರ ಮಾಹಿತಿ ಇದೆಯಾ?
ಆ ವಿದ್ಯಾರ್ಥಿಗಳೇ 3 ಜನ BCM hostel ಅವರು ಅಂತ ಹೇಳ್ಪಡ್ತಾ ಇದ್ದಾರೆ ಅಲ್ಲಿ. ಇನ್ನು ಬಾಕಿಯವರು ಸಾಕಷ್ಟು ಯಂಗ್ ಹುಡುಗರೇ ಇದ್ದಾರೆ.
ಮತ್ತೆ ನಿಮಗೆ ತಿಳಿದ ಮಟ್ಟಿಗೆ ಯಾವ ರೀತಿ ಅಪಘಾತ ನಡೀತು ಅಂತ ಅಲ್ಲಿ?
ಚಿಕ್ಕ ವಯಸ್ಸು. ಅಲ್ಲಿ ಒಂದು ಇದು ಲಾರಿ ಬರ್ತಾ ಇತ್ತು, ಕ್ಯಾಂಟರು, ಅದೆಲ್ಲ ಬೈಕ್ ಬರ್ತಾ ಇತ್ತು. ಅದಕ್ಕೆ ತಡೆಯಕ್ಕೆ ಹೋಗಿ ಅವನು, ಆದರೆ ಸ್ಪೀಡ್ ಜಾಸ್ತಿ ಇತ್ತು ಅಂತ ಅದ್ರದ್ದು, ಹಾಗಾಗಿ ಅದು ಪ್ರೊಸೆಷನ್ ಹೋಗ್ತಾ ಇತ್ತಲ್ಲ ಅದ್ರ ಮೇಲೆ ಸೈಡಿಂದ ಹೋಗ್ಬಿಟ್ಟಿದೆ. ಆಮೇಲೆ ಬಿದ್ದುಬಿಟ್ಟಿದೆ ಲಾರಿ. ಬೀಳೋದು ದೃಶ್ಯಗಳು ನಾನು ನೋಡಿದೆ, ಹೀಗಾಗಿದೆ.
ಮತ್ತೆ ಈಗ ಆಸ್ಪತ್ರೆ ಹತ್ರ ಅಂತ ಏನೋ ಪರಿಸ್ಥಿತಿ ಏನಿಲ್ಲ, ಎಲ್ಲ ಚೆನ್ನಾಗಿದ್ದಾರೆ.
ಎಲ್ಲ ಕಂಟ್ರೋಲ್ ಮಾಡಿಕೊಂಡು ಪೊಲೀಸ್ ಇರಲಿ, ಮತ್ತು ಹಾಸ್ಪಿಟ್ಲಲ್ಲಿ ಡಾಕ್ಟರ್ಸ್ ಇರಲಿ, ಜಿಲ್ಲಾಡಳಿತ ಇರಲಿ, SP ಇದ್ದಾರೆ, DC ಇದ್ದಾರೆ, ಎಲ್ಲ ಸಿಬ್ಬಂದಿ, ಆಮೇಲೆ ಎಲ್ಲರೂ ಬಂದು ಎಲ್ಲ ಕಂಟ್ರೋಲ್ ಮಾಡಿ ಈಗ ಎಲ್ಲ ಜನಕ್ಕೆಲ್ಲ ಸಮಾಧಾನ ಹೇಳಿ.
ಶಿವ ಅವರೇ, ಇದು ಯಾವ ರೀತಿ ಅಪಘಾತ ನಡೀತು?
ಮಸಳೆ ಹೊಸಳ್ಳಿ ಗ್ರಾಮದಲ್ಲಿ ಗಣಪತಿ ಉತ್ಸವ ನಡಿಬೇಕಾದ್ರೆ ಒಂದು ಸೈಡಲ್ಲಿ ಪ್ರೊಸೆಷನ್ ಹೋಗ್ತಾ ಇತ್ತು, ಒಂದು ಸೈಡಲ್ಲಿ ವೆಹಿಕಲ್ಗಳನ್ನ ಪಾಸ್ ಮಾಡ್ತಾ ಇದ್ರು.
ಹಾ
ಮಧ್ಯೆ ಡಿವೈಡರ್ ಇತ್ತು.
ಹಾ
ಒಬ್ಬ ವೇಗವಾಗಿ ಬಂದಂತ ಒಂದು ಕಂಟೈನರು, ಮಹಾರಾಷ್ಟ್ರ ರಿಜಿಸ್ಟ್ರೇಷನ್ ನಂಬರ್ ಇದ್ದಂಥ ಕಂಟೈನರು ಡಿವೈಡರ್ನ ಹತ್ತಿಸ್ಕೊಂಡು ಬಂದು ಆ DJ ಮುಂದೆ ಕುಣಿತಿದ್ದಂತಹ ಹುಡುಗರ ಮೇಲೆ ಲಾರಿನ ಹತ್ತಿಸಿ ಸ್ಥಳದಲ್ಲೇ 4ಕ್ಕೂ ಹೆಚ್ಚು ಜನ ಸತ್ತೋಗಿರ್ತಾರೆ ಸರ್.
ಹಾ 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 ಅಲ್ಲ, ಅಲ್ಲಿ ಮೆರವಣಿಗೆ ನಿಯಂತ್ರಣ ಮಾಡೋದಕ್ಕೆ ಪೊಲೀಸ್ನವರು ಅವ್ರು ಯಾವ ರೀತಿ ಇಲ್ವಾ ಅಲ್ಲಿ?
ಮತ್ತೆ ಇದ್ರು ಪೊಲೀಸ್ನವರು ಇದ್ರು, ಮತ್ತೆ ಸ್ಥಳೀಯ ಯುವಕರು ಕೂಡ ಇದ್ರು.
ಹಾಂ
ಆದರೆ ಅದ್ರ ಮಧ್ಯೆ ಅವನು ಅತಿ ವೇಗವಾಗಿ ಬಂದಿದ್ದೇ ದುರಂತಕ್ಕೆ ಕಾರಣ ಆಗಿದೆ ಸರ್. ಬಂದು ಅವನೊಂದು ಆಟೋನ ಅವನು ಓವರ್ಟೇಕ್ ಮಾಡಕ್ ಹೋಗಿದ್ದಾನೆ.
ಹಾಂ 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 ಹಾಂ
ಓವರ್ಟೇಕ್ ಮಾಡಕ್ ಹೋದಾಗ ಅವನು ಡಿವೈಡರ್ ಮೇಲೆ ಲಾರಿ ಹತ್ಸಿ ಆಪೋಸಿಟ್ ಡೈರೆಕ್ಷನ್ಗೆ ಬಂದು ಗುದ್ದಿದ್ದಾನೆ.
ಹಾಂ ಹಾಂ ಹಾಂ. ಈಗ ಮೃತಪಟ್ಟವರೆಲ್ಲ ಈಗ ಸ್ಥಳೀಯರೇನಾ ಅಥವಾ ಹೊರಗಡೆಯವರ ಅವರು?
ಸ್ಥಳೀಯ ಸುತ್ತಮುತ್ತ ಗ್ರಾಮಸ್ಥರು, ಕಾಲೇಜ್ ಸ್ಟೂಡೆಂಟ್ಸ್ ಸರ್ ಮೃತಪಟ್ಟಿರೋರೆಲ್ಲ.
ನಿಮಗೆ ಹೆಸರು ಗೊತ್ತಾ ಅವರು?
ಅವ್ರ ಹೆಸರುಗಳು ಸರ್ ನೆನಪಾಗ್ತಾ ಇಲ್ಲ.
ಹೌದಾ? ಹಾಂ ಹಾಂ ಹಾಂ.
ಹಾಂ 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 ಆಯ್ತು.
ಇದು ಎಷ್ಟು ಗಂಟೆ ಸುಮಾರಿಗೆ ಆಯ್ತು ಇದು?
ಸುಮಾರು ಇದು 8:30 ಸುಮಾರಿಗೆ ಆಯ್ತು ಸರ್.
ಹೌದಾ? ಈ ಲಾರಿ ಯಾವ ಕಡೆ ಯಾವ ಕಡೆಗೆ ಹೋಗ್ತಾ ಇತ್ತು?
ಹ್ಞೂ. ಲಾರಿ ಹಾಸನ ಕಡೆಯಿಂದ ಮೈಸೂರು ಕಡೆ ಹೋಗ್ತಿತ್ತು ಸರ್.
ಹಾಂ, ಹೌದಾ?
ಅದ್ರ ಆಪೋಸಿಟ್ ಡೈರೆಕ್ಷನಲ್ಲಿ ಪ್ರೊಸೆಷನ್ ಬರ್ತಾ ಇತ್ತು, ಮಧ್ಯೆ ಡಿವೈಡರ್ ಇತ್ತು.
ಹಾಂ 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 ಹಾಂ
ಆ ಡಿವೈಡ್ರಲ್ಲಿದ್ದಂಥ ಕಂಬಿಗಳೆಲ್ಲನೂ ಮುರ್ಕೊಂಡು ಹತ್ತಿ ಈ ಕಡೆ ಬಂದಿದೆ ಸರ್ ಲಾರಿ.
ಹಾಂ ಹಾಂ. ಡ್ರೈವರು ಅಲ್ಲೇ ಸ್ಪಾಟಲ್ಲಿ ಸಿಕ್ಕಿದ್ನಾ ಪೊಲೀಸ್ನವರಿಗೆ?
ಡ್ರೈವರು ಸ್ಪಾಟಲ್ಲಿ ಸಿಕ್ಕಿದ್ದ ಸರ್, ಸಿಕ್ಕಿದ್ದ.
ಹಾಂ, ಹೌದಾ? ಮತ್ತೆ ಈಗ ಸ್ಪಾಟಲ್ಲಿ ಅದು ಮೃತಪಟ್ಟ ಬಾಡಿ ಎಲ್ಲ ಅಲ್ಲೇ ಇದೆಯಾ ಅಥವಾ ತೊಗೊಂಡೋಗಿದ್ದಾರೆ ಎಲ್ಲ?
ಇಲ್ಲ, ಶಿಫ್ಟ್ ಆಗಿದೆ ಸರ್. ಡಿಸ್ಟಿಕ್ ಹಾಸ್ಪಿಟ್ಲು ಹಾಸನಿಗೆ ಶಿಫ್ಟ್ ಮಾಡಿದ್ದಾರೆ ಸರ್. DC madam ಮತ್ತು ನಮ್ಮ MP ಸಾಹೇಬರು, MLA ಸಾಹೇಬರು ಎಲ್ಲ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ರು ಸರ್ ಸ್ಥಳನ.
ಹಾಂ ಹಾಂ ಹಾಂ. ಓಕೆ ಓಕೆ ಶಿವರೇ, thank you.
Thank you, thank you, thank you sir, thank you.
ಶಿವರೇ, ಇದು ಯಾವ ರೀತಿ ಅಪಘಾತ ನಡೀತು?
ಮಸಳೆ ಹೊಸಳ್ಳಿ ಗ್ರಾಮದಲ್ಲಿ ಗಣಪತಿ ಉತ್ಸವ ನಡಿಬೇಕಾದ್ರೆ ಒಂದು ಸೈಡಲ್ಲಿ ಪ್ರೊಸೆಷನ್ ಹೋಗ್ತಾ ಇತ್ತು, ಒಂದು ಸೈಡಲ್ಲಿ ವೆಹಿಕಲ್ಗಳನ್ನ ಪಾಸ್ ಮಾಡ್ತಾ ಇದ್ರು.
ಹಾಂ
ಮಧ್ಯೆ ಡಿವೈಡರ್ ಇತ್ತು.
ಹಾಂ
ಒಬ್ಬ ವೇಗವಾಗಿ ಬಂದಂಥ ಒಂದು ಕಂಟೈನರು, ಮಹಾರಾಷ್ಟ್ರ ರಿಜಿಸ್ಟ್ರೇಷನ್ ನಂಬರ್ ಇದ್ದಂಥ ಕಂಟೈನರು ಡಿವೈಡ್ರಿಂದ ಹತ್ತಿಸ್ಕೊಂಡು ಬಂದು ಆ DJ ಮುಂದೆ ಕುಣಿತಿದ್ದಂತಹ ಹುಡುಗರ ಮೇಲೆ ಲಾರಿನ ಹತ್ತಿಸಿ ಸ್ಥಳದಲ್ಲೇ 4ಕ್ಕೂ ಹೆಚ್ಚು ಜನ ಸತ್ತೋಗಿರ್ತಾರೆ ಸರ್.
ಹಾಂ ಹಾಂ ಹಾಂ. ಅಲ್ಲ, ಅಲ್ಲಿ ಮೆರವಣಿಗೆ ನಿಯಂತ್ರಣ ಮಾಡೋದಕ್ಕೆ ಪೊಲೀಸ್ನವರು ಅವ್ರು ಯಾವ ರೀತಿ?
ಮತ್ತೆ.